Slum development board. Notice issue ಮಾಡ್ತೀನಿ ಸರ್. ನಾವು ಮೀಟಿಂಗ್ ನೋಟಿಸ್ ಹೋಗಿದೆ, ಮೀಟಿಂಗ್ ನೋಟಿಸ್ ಹೋಗಿದೆ.
ಮಹಿಳಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಲ್ಲಿ ಫುಡ್ ಬಂದಿಲ್ಲ ಅಂತ ಹೇಳಿದ್ರು ಸರ್. ಈಗ ಎಲ್ಲ ಕಡೆ ಕೊಡ್ತಾ ಇದ್ದೀವಿ ಸರ್. ಅಲ್ಲೊಂದು ಸ್ವಲ್ಪ ಲೇಟ್ ಆಗಿತ್ತು, ಈಗ ಸೆಟಲ್ಮೆಂಟ್ ಆಗಿದೆ ಸರ್ ರಾಯಬಾಗಲ್ಲಿ. ಅದಾದ ನಂತರ ಸಸ್ಯ ಮತ್ತೆ ಸಹಾಯಕಿಯರು, ನಮ್ಮಲ್ಲಿ ಅಂಗನವಾಡಿ ಕಾರ್ಯಕರ್ತರು ಜಿಲ್ಲೆಯಾದ್ಯಂತ ಇನ್ನೂರ ಎಪ್ಪತ್ಮೂರು ಖಾಲಿ ಇತ್ತು. ಅದು ಆಕ್ಚುಲಿ ಎಲ್ಲ ಆಗಿತ್ತು ಸರ್, ಆದೇಶವನ್ನು ಕೊಟ್ಟಿರಲಿಲ್ಲ. ಈಗ ಮೊನ್ನೆ ಜಿಲ್ಲಾಧಿಕಾರಿಗಳು ಅದು ಸಹಿ ಮತ್ತೆ ಆ, ಎಲ್ಲ ಕಡೆ ಏನು ಆದೇಶ ಕೊಟ್ಟಿದ್ದೀವಿ ಸರ್, ಮತ್ತೆ ಫಿಲ್ ಆಗಿದೆ ಸರ್. ಈಗ ಬೈಲಹೊಂಗಲದಲ್ಲೂ ಕೊಟ್ಟಿದೆ ಸರ್, ಸವದತ್ತಿಲೂ ಕೊಟ್ಟಿದ್ದಾರೆ, ಮತ್ತೆ ಯಮಕನಮರಡಿಲಿ ಸರ್. ಮತ್ತೆ ಈಗ ನಾವು ಆ, ಇನ್ನೂರ ಹದಿಮೂರು ಹೆಲ್ಪರ್ಸು ಮತ್ತೆ ಎಂಬತ್ಮೂರು ವರ್ಕರ್ನ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಇದೆ ಸರ್. ಇಷ್ಟು ವಿಷಯಗಳು ಬಂದಿತ್ತು ಸರ್, ಅದನ್ನೆಲ್ಲ ಆಲ್ರೆಡಿ ಮಾಡಿದ್ವಿ.
ಆ, ಚಿಕ್ಕೋಡಿ ಐಹೊಳೆ ಸಾಹೇಬರು ಚಿಕ್ಕೋಡಿಯಲ್ಲಿ ಕ್ರೀಡಾಂಗಣದ ಬಗ್ಗೆ ಹೇಳಿದರು ಸರ್. ಮತ್ತೆ ಆ, ಸಭಾಧ್ಯಕ್ಷರು ಚಿಕ್ಕೋಡಿ ಗೋ
ಕಳೆದ ಸಭೆಯಲ್ಲಿ ಚಿಕ್ಕೋಡಿ ಮತ್ತು ಗೋಕಾಕದಲ್ಲಿ ಸ್ಪೋರ್ಟ್ಸ್ ಹಾಸ್ಟೆಲ್ ಮಾಡಲಿಕ್ಕೆ ಪ್ರಸ್ತಾವನೆ ಕಳ್ಸಕ್ಕೆ ಹೇಳಿದ್ರು ಸರ್, ಅದನ್ನು ಕಳಿಸಿದ್ದೆ ಸರ್. ಕೊಟ್ಟಿದ್ದೀವಿ ಸರ್ ಸ್ಟೇಡಿಯಂ ನಿರ್ಮಾಣ ಮಾಡಲಿಕ್ಕೆ. ಸೊ ಇದು ಎರಡು ಪಾರ್ಟ್ ಅಲ್ಲಿ ಇರೋದ್ರಿಂದ ಸರ್, ನಮ್ಮ ಸ್ಪೆಸಿಫಿಕೇಶನ್ ಪ್ರಕಾರ ಅಲ್ಲಿ ಟ್ರ್ಯಾಕ್ ಮಾಡಲಿಕ್ಕೆ ಅವಕಾಶ ಇಲ್ಲ ಸರ್. ಸೊ ಆ ಜಾಗನ ನಮಗೆ ಕೊಟ್ಟರೆ ನಮಗೆ ಸ್ಟೇಡಿಯಂ ಮಾಡಲಿಕ್ಕೆ ಕಂಪ್ಲೀಟ್ ಆಗುತ್ತೆ ಅಂತ ಎ ಸಿ ಅವರ.
ಸಂಬಂಧಪಟ್ಟಂತೆ ಯಾವುದೇ ದಾಖಲಾತಿ ಇರಲಿಲ್ಲ ಸರ್. ಅದನ್ನ ಮುನ್ಸಿಪಾಲ್ಟಿ ಅವರು ಬೇರೆ ಪ್ರೈವೇಟ್ ಪಾರ್ಟಿ ಹೆಸರು ಮೇಲೆ ಮಾಡಿದ್ರು ಸರ್. ಅಧಿಕಾರಿ ಅವ್ರ ಮೇಲೆ ಕ್ರಮ ಆಗಿದೆ ಸರ್. ಈಗ ಅವರು ಸಂಜೀವ್ ಮಾನೆ ಅಂತ ಇದ್ರು ಸರ್, ಅವ್ರ ಮೇಲೆ ಕ್ರಮ ಆಗಿದೆ ಸರ್.
ಯಾರು? ಇನ್ನು ಅಲ್ಲೇ ನಮ್ಮ ಎಂಟು ವರ್ಷದಿಂದ ಅಲ್ಲೇ ಬಹುಶಃ
ಹೌದು ಸರ್, ಹೌದು ಸರ್.
ಎಂಟು ವರ್ಷದಿಂದ ಡಿ ಸಿ ಅವರು ಅವ್ರು ಎಂಟು ವರ್ಷದಿಂದ ಅಂದ್ರೆ ಬಹುಶಃ ಎಲ್ಲ ಹಿಂದಿ ರಾಯಬಾಗ ಎಲ್ಲ ಮಾಡೋದು ಮಾಡೋದು ನಾವು ಇಮಿಡಿಯೇಟ್ ರಿವ್ಯೂ ಮಾಡ್ಬೇಕು ಇವತ್ತೇ. ಎಂಟು ವರ್ಷದಿಂದ
ಎಸ್
ಹಾಗೆ ಅಷ್ಟಕ್ಕೂ ಬಹಳಷ್ಟು ರಾಯಬಾಗ ಮಾಡಿದ ನಾನು ಅದೇನೋ ಒಂದು ನಾಲ್ಕು ಇದು ಹಂಗೆ ಕೇಸ್
ಎಸ್
ನೆಕ್ಸ್ಟ್ ಸರ್, ವಿಕಲಚೇತನ ಹಾಗೂ
ಅದೇನು ಯಾವ ಕೋರ್ಟ್ ಆಗಿದೆ, ಯಾರು ಫಾಲೋ ಮಾಡಿದ್ರೆ?
ನಾವೇ ಮಾಡ್ತೀವಿ ಸರ್, you D C sir. ಅದು ಹೈಕೋರ್ಟ್ ಅಲ್ಲಿ ಧಾರವಾಡ ಬೆಂಚಲ್ಲಿ ಸರ್.
ಎಲ್ಲಿ? ಧಾರವಾಡ? ಯಾವಾಗ?
ಪೋಸ್ಟರ್ ಸ್ಯಾಂಕ್ಷನ್ ಆಗಿಲ್ಲ ಇಷ್ಟು ದಿವಸ. ಈಗ ಹಾರ್ಡ್ಲಿ ಒಂದು ಮಂತ್ ಆಯ್ತು ಪೋಸ್ಟ್ ಸ್ಯಾಂಕ್ಷನ್.
ಸರ, ಒಂದೊಂದು ವಿಷಯ ತಗೋರಿ ದಯವಿಟ್ಟು. ಅದನ್ನ ನೀವು ನಾಳೆ ತಾಯಿ ಮಕ್ಕಳ ಆಸ್ಪತ್ರೆ ಎಲ್ಲ ಕಡೆ ಚಾಲೂ ಆಗುತ್ತೆ.
ಸರ್, ನಾಲ್ಕು ನಾಲ್ಕು
ಇಲ್ಲೇ ಇಲ್ಲೇ ಚಿಕ್ಕೋಡಿಗೆ ಬಂದು ಬೆಳಗಾವ್ ಬಂದೆ. ಬೆಳಗಾವ್ ಬಂದು ಏನು
ಸರ್, ಆಗುತ್ತೆ ಸರ್. Sir, R W
ಮಂತ್ರಿಗಳು ನಾನೇ ಬರ್ತೀನಿ ಅಂದ್ರೆ.
ತಮ್ಮ ಕೈಲಿ ಆಗ್ಬೇಕಂತ ಆಸೆ ನಮ್ಗೆ, ಯಾಕಂದ್ರೆ ನೀವು.
ಗುರು, ಇವತ್ತ ಐತದು. ಇವತ್ತ ನಮ್ಮ ಬಸ್ ಸ್ಟ್ಯಾಂಡ್ ಒಂದು ನಾವೆಲ್ಲ ಬೆಳ್ಳಿ ಪದಕಗಳನ್ನ ಕೊಟ್ಟು ನಾವೆಲ್ಲ ಕಾರ್ಯಕ್ರಮ.